ಕೆಲವು ಸಂಘಟನೆಗಳು ರಾಜಕೀಯ ಸಂದರ್ಭದಲ್ಲಿ ಬರುತ್ತೆ, ನಂತರ ಮಾಯವಾಗುತ್ತೆ. ಆದರೆ ಕರ್ನಾಟಕ ಸಮತಾ ಸೈನಿಕ ದಳ ಸಂಘಟನೆಯು ನಿರಂತರ ಸೇವೆಯಲ್ಲಿ ತೊಡಗಿದೆ ಎಂದು ಜಿಲ್ಲಾಧ್ಯಕ್ಷ. ಕರ್ನಾಟಕ ಸಮತಾ ಸೈನಿಕ ದಳ ಸಂಘಟನೆಯು ಡಾಕ್ಟರ್ BR Ambedkar ಅವರು ಸ್ವತಃ ಸ್ಥಾಪಿಸಿದ ಸಂಘಟನೆಯಾಗಿದ್ದು, ನಿರಂತರ ಶೋಷಿತ ವರ್ಗಕ್ಕೆ ನ್ಯಾಯ ಕೊಡಿಸುವಲ್ಲಿ ಮುಂಚೂಣಿಯಲ್ಲಿ ಇದೆ ಎಂದರು. ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಹಕ್ಕುಗಳ ಸಾಮಾಜಿಕ ನ್ಯಾಯ ಸಮಿತಿ ತಾಲೂಕು ಚೀಫ್ ಮೆಂಬರ್ ಗೋವಿಂದರಾಜು ಪುರಿ, ತಾಲೂಕು ಅಧ್ಯಕ್ಷರಾಗಿ ಈರಯ್ಯ, ಉಪಾಧ್ಯಕ್ಷರಾಗಿ ಸಣ್ಣಯ್ಯ, ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ಲಕ್ಷ್ಮೀ, ನಗರಾಧ್ಯಕ್ಷೆ ಜಯಮ್ಮ, ಉಪಾಧ್ಯಕ್ಷೆ ಲಕ್ಷ್ಮಮ್ಮ, ಖಜಾಂಚಿ ಪುಟ್ಟಮ್ಮ, ಜಯಮ್ಮ, ಲಕ್ಷ್ಮೀ, ಶ್ರೀನಿವಾಸ್, ರಾಜಯ್ಯ, ಜವರಯ್ಯ, ಜೊತೆಗೆ ಜಿಲ್ಲಾ ಉಪಾಧ್ಯಕ್ಷರು ಮಂಜುನಾಥ್, ಕಾರ್ಯದರ್ಶಿ ಮರಿಸ್ವಾಮಿ, ವೀರಭದ್ರ, ಮಹೇಶ್, ಶಿಕ್ಷಕ ರಾಜಯ್ಯ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಚುನಾವಣೆ ಬಂದಾಗ 5 ವರ್ಷಕ್ಕೊಮ್ಮೆ ಈ ನಾಯಕುಡಗಳಂತೆ ಉದ್ಭವ ಆಗಿ ಕೆಲವು ಸಂಘಟನೆಗಳು ಮಾಯ ಆಗ್ತವೆ. ಆದರೆ ನಾವು ತಲಾತಲಾಂತರದಿಂದ ಈಗ ನಾವು ಕಂಡಂಗೆ ನಮ್ಮದು ಎರಡನೇ ತಲಾಂತರ ಅಂತ ನಾವು ತಿಳ್ಕೊಬೇಕು. ಈಗ ಬಾಬಾ ಸಾಹೇಬರು ಹುಟ್ಟಾಕಿದಂಥ ಈ ಮಹಾನ್ ಸಂಘದಲ್ಲಿ ಸಂಘಟನೆಯನ್ನು ಮುಂದುವರಿಸೋಕ್ಕೋಸ್ಕರ ನಾವು ಈ ನಮ್ಮ ಹಕ್ಕು ಬಾಧ್ಯತೆಗಳ ಹೋರಾಟಕ್ಕೋಸ್ಕರ ಈ ಸಂಘಟನೆಯನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ಜೊತೆಗೆ ನಮ್ಮ ಈ ಜನಾಂಗ ಎಲ್ಲಿ ತುಳಿತಕ್ಕೆ ಒಳಪಟ್ಟಿರ್ತಾರೆ ಅಂಥವ್ರನ್ನ ನಾವು ಎಚ್ಚೆತ್ತು ಅವ್ರನ್ನ ಪ್ರಚೋದಿಸಿ ನಮ್ಮ ಹಕ್ಕುಗಳ ಹೋರಾಟಕ್ಕೋಸ್ಕರ ನಾವು ನಮ್ಮ ಈ ಕರ್ನಾಟಕ ಸಮತಾ ಸೈನಿಕ ದಳವನ್ನು ಸಾಲಿಗ್ರಾಮದಲ್ಲಿ ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ.
ಸಾಲಿಗ್ರಾಮದಲ್ಲಿ ನೂತನವಾಗಿ ಮಹಿಳಾ ಕರ್ನಾಟಕ ಸಮತಾ ಸೈನಿಕ ದಳದ ಸಂಘಟನೆಯನ್ನು ಉದ್ಘಾಟನೆ ಮಾಡಿ, ಅದರ ಜೊತೆಗೆ ಪುರುಷರ ಒಂದು ಸಂಘಟನೆಯೂ ಕೂಡ ಉದ್ಘಾಟನೆ ಮಾಡೋಕ್ಕೆ ಈ ದಿನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮೈಸೂರಿನ ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲಾ ಕಮಿಟಿಯವರೆಲ್ಲ ಬಂದು ಈ ಒಂದು ಸಂಘಟನೆಯನ್ನು ಇಲ್ಲಿ ಉದ್ಘಾಟನೆ ಮಾಡಿ, ಏನು ಶೋಷಿತ ವರ್ಗಕ್ಕೆ, ಅನ್ಯಾಯಕ್ಕೆ ಒಳಗಾದಂಥ, ತುಳಿತಕ್ಕೊಳಗಾದಂಥ ಜನಕ್ಕೆ ನ್ಯಾಯ ಕೊಡಿಸುವಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ಒಳ್ಳೆಯ ಒಂದು ಸಂದೇಶ ಕೊಡಿ ಅಂಥೇಳಿ ನಮಗೆ ಕರೆ ಕೊಟ್ಟವ್ರೆ. ಹಾಗಾಗಿ ಇವತ್ತು ನಾವು ಈ ಸಂಘಟನೆನ ಬಾಬಾ ಸಾಹೇಬ್ರ ಹೆಸರ ಉಳಿಸ್ಕೊಂಡು, ಸಂಘಟನೆನ ಮುಂದುವರಿಸ್ಕೊಂಡು, ಇನ್ನೂ ತಾಲೂಕಿನಾದ್ಯಂತ ಹೆಚ್ಚಿನದಾಗಿ ಸಂಘಟನೆ ಮಾಡಿ ನಾವು ಶೋಷಿತರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.